ಕವಿತಾ ಫೋನ್ ಮಾಡಿದ್ಲಾ?
ಹ್ಞೂ ಮಾಡಿದ್ಲು, ಎತ್ತದೆ ಏನು ಸೌಂಡು ಹೊಸಿ ಜನಗಳು ಅಕ್ಕಪಕ್ಕ ಮಾತಾಡ್ತಿರ್ತಾರೆ. ಏನೋ ಸಿಟಿ ಗಿಟಿಗೆ ಹೋಗಿದ್ದಾಳೆ ಹೆಂಗೋ, ಏನು ಹೊಸಿ ಸೌಂಡ್ ಬರ್ತಿತ್ತಿಲ್ಲ, ಸರಿ ಕೇಳಿಸ್ತಿಲ್ಲ ಕಣ್ರಿ. ಯಾಕೋ ಮಾಡಿದ್ಲು.
ಓ, ಎಲ್ಲ ಸಿಟ್ಕಿಟಿಗೆ ಹೋಗಿದ್ಲೇನೋ, ಎಲ್ಲ ಮಾಡಾಳೆ.
ಹಲೋ ಹಲೋ ಅವ್ವ ಹೇಳವ್ವ, ಏನು ಮಾಡ್ತಿದ್ದಿ? ಅದು ಊರಿಗೆ ಬರ್ತಾ ಇದೆ ಕಣಮ್ಮ, ಅದಕ್ಕೆ ಮಾಡಿದೆ. ಊರಿಗೆ ಬಂದಿರವ? ಸರಿ ಸರಿ ಬನ್ನಿ. ಏನು ಏನು ಸಮಾಚಾರ ದಿಢೀರ್ನೆ? ಏನೂ ಇಲ್ಲ, ಇವ್ರಿಗೆ ತಲೆ ಕೆಟ್ಟೋಗದೆ, ಲೂಸ್ ಬಂದದಲ್ಲ ಅದಕ್ಕೆ ಹೆಂಗೆ ಹೊಟ್ಟೆ ಉರ್ಸ್ತಾರೆ ಸುಮ್ಕಿರತ್ತಾಗೆ. ಯಾಕವ ಏನಾಯ್ತು, ಏನಂಗೆ ಮಾತಾಡ್ತಿದ್ದಿ ಅಲ್ಲೇ ಇದ್ದದು? ಇಲ್ಲ, ಇಲ್ಲಿ ಸ್ಕೂಟ್ರ್ ನಿಲ್ಸ್ಬಿಟ್ಟು ಅತ್ತಾಗ ಹೋದ್ರು ಅವ್ರ ಫ್ರೆಂಡ್ ಮನೆಗೆ. ಓಡ್ಪತ್ತಿನ ಒಂದು ಐದು ನಿಮಿಷ ಇರು ಅಂದ್ಬಿಟ್ಟು. ಯಾಕವ ಏನವ? ಅಯ್ಯೋ ಏನು ಹೇಳನೆ ಹೋಗು. ಅದೇ ಸೌಮ್ಯ ಒಂದು ಗೃಹ ಪ್ರವೇಶ ಇತ್ತು ಅಂದ್ಕೊಂಡು ಸೌಮ್ಯನೂ ಅರುಣನೂ ಹೋದ್ರು ರೆಡಿಯಾಗಿ ಒಡವೆ ಗಿಡವೆಲ್ಲ ಹಾಕೊಂಡು. ಅದಾದಮೇಲೆ ಇವರು ಯಾವುದೋ ಇನ್ನೊಂದು ಮದುವೆ ಇತ್ತು ಇವತ್ತು ಅಂದ್ಕೊಂಡು ಇನ್ವಿಟೇಷನ್ ಕಾರ್ಡ್ ನೋಡಿದ್ರು. ಹಾಂ, ಹಂಗೆ ನೋಡಿದ್ಮೇಲೆ ಏನಾಯಿತು, ಅಲ್ಲಿ ತೆಗೆದು ನೋಡಿದ ತಕ್ಷಣವ ಇವತ್ತು ಮದುವೆ ಅದೇನಾದ್ರು ಗೊತ್ತಾಯಿತು. ಇವರು ರೆಡಿಯಾಗು ಅಂದರು. ನಾನು ವಾರ ಜುಮ್ಕಿನೂ ಅವಳು ಬೀರಲ್ಲೇ ಮಡಗಿನಿ, ನನ್ನ ಬೀರು ಅಂತ ಸಡ್ಲಾದಂಗೆ ಆಗ್ಬಿಟ್ಟದಲ್ಲ, ಅದಕ್ಕೆ ಒಡವೆ ಗಿಡಮೆಲ್ಲ ಅಲ್ಲೇ ಮಡಗಿದೆ ಸೌಮ್ಯನ ರೂಮಲ್ಲಿ. ಅವಳು ಹೊಂಟೋಗಳ ಕೀ ತಕ ಹೊಂಟೋಗಳೆ ಮಾರ್ಸ್ಕೊಂಡು. ಹಾಂ, ಅದಕ್ಕೆ ಹಿಂಗೆ ಅಲ್ಲಿ ಹೋದಾಗ ನಮ್ಮ ದೊಡ್ಡ ಮಾವನ ಮಗ ಅವನ ಹಿರಿಯನು ಅವನು ಸಿಕ್ಬಿಟ್ಟು ಏನು ಬಾಯಿಗೆ ಬಂದಂಗೆ ಹಂಗೆ ಹಿಂಗೆ ಹಿಂಗೆ ಬಿಕಾರಿಗಳಂಗೆ ಬಂದಿದ್ದೀರಲ್ಲ, ಒಡವೆ ಹಾಕೊಳ್ದಂಗೆ ಬಂದಿದ್ದೀರಿ, ಹಂಗೆ ಹಿಂಗೆ ಎರ್ತೆ ಹಿಂಗೆ ಕರ್ಕೊಬರೋದು, ನೀನು ಇಂಜಿನಿಯರ್ ಆದರೂ ಅಷ್ಟೇ, ನಾನು ರೈತ ಆದರೂ ಅಷ್ಟೇ, ನಾನು ಗೊತ್ತಿನಲ್ಲಿರಂಗೆ ನೀನು ಇರೋಕ್ಕಾಕಿಲ್ಲ, ನಾನು ನೋಡ್ಕೊಳಕ್ಕೆ ನೀನು ನೋಡ್ಕೊಳಕ್ಕಾಕಿಲ್ಲ ಅಂತ ಏನೇನೋ ಮಾತಾಡ್ಬಿಟ್ಟಕನವ. ಅಯ್ಯೋ ಅವ್ನ ಬಾಯಲ್ಲಿ ಮುಣ್ಣಾಕನ ಹೋಗು ಅಲ್ಲಕನವ, ಏನು ಗೊತ್ತಾಯ್ಕಿಲ್ವಾ? ಸರಿ ಬಿಡು, ಅವ್ನಿಗೆ ಯಾಕಂತೆ ಏನಾರು ಹಾಕೋಯ್ತಾರೆ ಬಿಡ್ತಾರೆ, ಇವ್ ಅವ್ನಿಗೇನಂತೆ ಹಂಗೆ ಅಲ್ವಾ, ಅವರು ನಾವು ಮಾತಾಡಕ್ಕಿಲ್ವಲ್ಲ, ಹಂಗೆ ಅಲ್ವ ನಿನಗೆ ಗೊತ್ತಲ್ಲ. ಹ್ಞೂ, ಆಮೇಲೆ ಆಮೇಲೆ ಇವರು ಅಲ್ಲಿ ಇರೋಕ್ಕೂ ಬಿಡ್ಲಿಲ್ಲ. ಮದುವೆಟಿಂದ ಕರ್ಕೊಂಬಂದ್ಬಿಟ್ರು, ಊಟನೂ ಮಾಡಲಿಲ್ಲ, ಮುಯ್ನು ಕೊಡ್ಲಿಲ್ಲ, ಬರ್ನೆ ಬಂದ್ಬಿಟ್ಟು. ಬಂದಮೇಲೆ ಅತ್ತೆ ಮನೇಲೇ ಇತ್ತು. ಯಾಕವ ಏನವ ಏನವ ಅನ್ಕೊ ಮಾತಾಡೋ ಹೊತ್ನಲ್ಲಿ ಅತ್ತೆ ಕುಟ್ಟೆ ಜಗಳಕ್ಕೆ ಬಿದ್ದು ಒಡವೆ ಮಾಡಿಸ್ತಿಲ್ಲ ನೀನು, ನಿನ್ನ ಹಿರಿ ಕಿರಿ ಸೊಸೆಗೆ ಮಾತ್ರ ಮಾಡಿಸ್ತೆ, ನಿನ್ನ ತಮ್ಮನ ಮಗಳು ಅಂದ್ಬಿಟ್ಟು ನನ್ನ ಹೆಡ್ತಿಗೆ ಮಾಡಿಸ್ತಿಲ್ಲ ನೀನು ಅಂತೇಳು ಇಂತೇಳು ಅನ್ಕೊ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ನಾನು ಇರಕ್ಕಿಲ್ಲ ಮನೆ ಬಿಟ್ಟು ಹೋಯ್ತೀನಿ ಅನ್ಕೊಂಡು ಮನೆ ಬಿಟ್ಟು ಬತ್ತವ್ರೆ ಕಣವ ಕರ್ಕೊಂಡು ನನ್ನ. ಅಲಕನ್ ಮಗ, ನಿಮ್ಮ ನಿನ್ನ ಗಂಡಗೇನು ಮಾಡಕ್ಕೆ ಕೆಲಸ ಇಲ್ವಾ? ಅವ ಅಮ್ಮ ಪಾಪ ಯಾಕೆ ಏನು ಏನು ಕಮ್ಮಿ ಮಾಡಿರೋದು ಏನು ಕಮ್ಮಿ ಮಾಡಿರೋದು ಮಾಡಿಸ್ಕೊಡ್ತೀನಿ ಅಂತ ಅಂದಿಲ್ವಾ? ಮಾಡಿಸ್ಕೊಡ್ದಾರ ಇರ್ಲಿ ಬಿಡು, ಇದ್ದಿರೋ ಹಾಕೊಳ್ಳೋದು ಏನಂತೆ. ಅದೇ ಒಂದು ಸುದ್ದಿ ಅನ್ಕೊಂಡು ನನಗೆ ಮೋಸ ಮಾಡಿದೆ ನೀನು ಹಂಗೆ ಹಿಂಗೆ ಅನ್ಕೊಂಡು ಹೇಳ್ಕೊಂಡು ಜಗಳಕ್ಕೆ ಬಿತ್ಕೊಂಡು ನನಗೆ ಇರಕ್ಕಿಲ್ಲ, ನನ್ನ ಹೆಡ್ತಿ ಕರ್ಕೊಂಡು ನಾನು ಹೋಯ್ತೀನಿ ಅನ್ಕೊಂಡು ನಾನು ಹಂಗೂ ಬರೋಕ್ಕಿಲ್ಲ, ನಾನು ಬೇಡಕ ಸುಮ್ಮನಿರಿ ಹೋಗೋದು ಅಂದೆ. ಎಷ್ಟು ಹೇಳಿದ್ರು ಕೇಳಿಲ್ಲ ಕಣವ. ಇಲ್ಲ ಇಲ್ಲ ನೀನು ಗಂಡ ಬೇಕು ಅಂದ್ರೆ ನಿನ್ನ ಬಾ, ಇಲ್ದ್ರ ಬೇಡ ಅನ್ಕೊಂಡು ನಿಂತ್ಕೊಂಡ್ರಲ್ಲ, ಇನ್ನೇನು ಮಾಡನೆ? ಆಗ ಅತ್ತೆನೇ ಅವು ಆಯಿತು ಹೋಗವ, ಇನ್ನೇನು ಮಾಡಿ, ಎದೆ ಮೇಲೆ ನಿಂತವ್ರೆಲ್ಲ ಹೋಗು ಅಂದ್ಬಿಟ್ಟು ಕಳ್ಸಿದ್ರು. ಅದಕ್ಕೆ ಹೊಸ ದಿವಸ ಊರಲ್ಲೇ ಇರುವೆ ಬಾ ಅಂದ್ಬಿಟ್ಟು ಕರ್ಕೊಬತ್ತವ್ರೆ, ಅಲ್ಲಿಗೆ ಬತ್ತೇವ್ನಿ ಕಣವ. ಸರಿ ಬಾ ಬವ್ವ ಆಯಿತು. ಅದೇ ಇವರು ಪಾಪ ಅಲಕನ ಇವನ್ಗೂ ಮದುವೆಲಿ ಅದೇ ಸೋಮ್ಯನ್ ಮದುವೆ ಮಾಡ್ಕೊತೀನಿ ಅಂದಾಗ ಇವನ್ಗೂ ನೂರೈವತ್ತು ಗ್ರಾಮ್ ಚಿನ್ನನೇ ಮಾಡಿಸ್ಕೊಂಡಂತಲ್ಲ, ಎಲ್ಲಾನು ಕಳ್ದುಟ್ಟು ಬಂದ್ಬಿಟ್ಟು ಈಗ ಹಿಂಗೆ ಅವತಾರ ಆಡಿದ್ರೆ ಪಾಪ ಅಮ್ಮ ಎಲ್ಲಿ ಅಂತ ಮಾಡಾಳೆ ಎಲ್ಲದಕ್ಕೂ. ಆ ನಡಿಪತ್ನುವೆ ಅಮ್ಮರು ಜವಾಬ್ದಾರಿ ಹೊತ್ಕೊಂಡು ಮಾಡ್ಕೊ ಹೋಯ್ತವ್ರೆ. ಹಿಂಗ ಬುದ್ಧಿ ಕಲಿಯೋದು ಗೊತ್ತಾಯ್ಕಿಲ್ವಾ? ಅಯ್ಯೋ ಕಾಣೆ, ನಾನು ಹೇಳ್ತಾರೆ ನೀ ಅಂತ ಏನು ಮಾಡಿದ್ರು ಹೇಳಿದ ಮಾತನ್ನ ಕೇಳಲಿಲ್ಲ. ಪಾಪ ಅತ್ತೆನೂ ಅಷ್ಟೊಂದು ಹಿಂಸೆ ಮಾಡ್ತು. ಯಾವ್ದಾರು ದುಡ್ಡಾದ್ರೆ ಮಾಡಿಸ್ಕೊಡ್ತೀನಿ ಸುಮ್ಕಿರ್ಲ ಅಂದ್ಬಿಟ್ಟು. ಪಾಪ ಸೌಮ್ಯನುವೆ ನಾನು ಇಲ್ಲರ ಸಿಕ್ಕರೆ ಒಡವೆ ಅನ್ಬೇಕಾದ್ರೆ ಈಗಲೇ ಕವಿತನಿಗೆ ಕೊಡ್ತೀನಿ ಸುಮ್ಮನಿರಿ ಬಾವ ಅಂತ ಎಲ್ಲ ಹೊಸಿ ಹೇಳಲಿಲ್ಲ. ಅಷ್ಟು ಹೇಳಿದ್ರು ಅವ್ರ ಮಾತಿಗೆ ಬೆಲೆ ಕೊಡ್ದೇ ಬಂದ್ಬಿಟ್ರು ಕಣವ ಕರ್ಕೊಂಡು. ಥೂ, ಇವರಿಂದ ನಮ್ಗಳೇ ನೆಮ್ಮದಿಲ್ಲ ಕಣವ ನಿಜವಾಗ್ಲೂ. ಇದು ಯಾಕೆ ಹಿಂಗೆ ಆಡೋರು ಅಂತಾನೆ ಅರ್ಥ ಆಯ್ತಲ್ಲ ನನಗಂತೂ. ಹೇಳೋರು ಹೇಳ್ತಾರಪ್ಪ ಸಾವಿರ ಜಗಳಾಡ್ಲಿ ಮನೇಲಿ ಅಂತ, ಇವ್ರು ಅರ್ಥ ಮಾಡ್ಕೋಬೇಕು ತಾನೆ. ಅದಕ್ಕೆ ಬಾ ಹೋಗದ ಅಲ್ಲೇ ಇರುವೆ ಹೊಸ ದಿವಸ ನೋಡದ ಅಂದ್ಬಿಟ್ಟು ಕರ್ಕ ಬತ್ತವ್ರೆ ಕಣವ. ಈಗ ಅದೆಲ್ಲೋ ಅವ್ರ ಫ್ರೆಂಡ್ ಮನೆಗೆ ಓಟ್ಬತ್ತಿ ನಿಂತಿರೋ ಕೂಡಿರ್ತಾವೆ ನಿನ್ ಸುಟ್ಟೋಗಿದ್ರು, ಅದಕ್ಕೆ ಮಾಡಿದೆ. ಅಯ್ಯೋ ಕಾಣೆ ಕಣವ ಕಾಣೆ, ನಮ್ಗೆ ಏನೋ ಕಾಣೆ ಕತ್ ಹೋಗತ್ತಾಗೆ. ಸರಿ ಆಯಿತು ಬವ್ವ ಬಾ ಆಮೇಲೆ. ಸರಿ ಬಿಡು ಆಯಿತು, ಬತ್ತೇವಿ ಕತೆ, ಇನ್ನೇನು ಕಾಲು ಗಂಟೆ ಬರ್ತೀವಿ, ಬತ್ತವ್ರೆ ಬಿಡವ ಆಮೇಲೆ ಮಾಡ್ತೀನಿ. ಆಯಿತು ಬಾ, ಬತ್ತೇದೆ ಬಾ, ಇನ್ಯಾಕೆ ಫೋನ್ ಮಾಡಿ.
ಏನಂತ್ಲೆ?
ಬತ್ತೈದಳಂತೆ ಕಣ್ರಿ, ಜಗಳ ಆಡ್ಕೊಂಡ್ರು ಅವ್ನ ಕೂಟೆ ಬತ್ತೈದಾರಂತೆ.
ಅಲ್ಲ ಏನಂತೆ? ಮತ್ತೆ ಮಾಡಕ್ಕೆ ಕೆಲ್ಸ ಇಲ್ವಾ? ಏನು ಒಡವೆ ಸುದ್ದಿ ಎತ್ತಿದಲ್ಲ?
ಅಯ್ಯೋ ಮದುವೆಗೆ ಅದೇನೋ ಒಡವೆಯ ಇವಳು ಸೌಮ್ಯ ಗೃಹ ಪ್ರವೇಶಕ್ಕೆ ಒಡವೆ ಅಕೌಂಟ್ ಆಗಿದ್ಲಂತೆ. ಇವಳಿಗೆ ಅದಾದ್ಮೇಲಿಂದ ಓ ಅತ್ತಾಗ ಹೋದ್ಮೇಲೆ ನೋಡಿದ್ರಂತೆ ಇವತ್ತು ಮದುವೆ ಇರೋದ. ಇವಳು ಮಾಮೂಲಿ ಜುಮ್ಕಿದ್ವಲ್ಲ ಅವತ್ತೇ ಹೇಳೋದು, ಬೀರು ಮುರಿದೋದಂಗೆ ಆಗದೆ ಯಾಕೋ ಲೂಜಾದಂಗೆ ಆಗ್ಬಿಟ್ಟದೆ ಕಣವ. ಅದಕ್ಕೆ ಸೌಮ್ಯನ ಕೈಲಿ ಕೊಟ್ಟೆ ಬಿಡಿಸ್ತೀನಿ ಜುಮ್ಕಿ ಅಂತ. ಅದೇ ನಮ್ಮನೆ ಮಾಡ್ಸಿದ್ವಲ್ಲ ಮದುವೆಗೆ ಅವ ಅವು ಆಮೇಲೆ ಒಡವೆ ಗಿಡವೆ ಎಲ್ಲ ಇನ್ನೂ ಇದ್ವಂತೆ. ಅವ ಬೀರ ಮಡಿಕೊಂಡಳೆ ಗೊತ್ತಿಲ್ಲ ಅವಳಿಗೆ. ಇವನು ಒಡವೆ ಅದೇನೋ ದೊಡ್ಡಪ್ಪನ ಮಗ ಅದೇನೇನೋ ಅಂದ ರೇಗಿಸ್ತಾ ಅಂದ್ಬಿಟ್ಟು ಬಂದ್ಬಿಟ್ಟು ಅವ್ರು ಕೂಡ ಜಗಳಕ್ಕೆ ಬಿದ್ದಿದ್ರಂತೆ, ಹಂಗೆ ಹಿಂಗೆ ಅನ್ಕೊಂಡು.
ಏನು ಬುದ್ಧಿ ಬೇಡ ಮನ್ಸನ್ಗೆ? ಅವ ಅಮ್ಮವ್ರು ಪಾಪ ಏನು ಏನು ಕಮ್ಮಿ ಮಾಡಿದಾರು ಮಾಡಿಸ್ಕೊಡ್ತಾರಪ್ಪ. ಕಷ್ಟ ಸುಖ ಅನ್ನೋದು ಎಲ್ರಿಗೂ ಇದ್ದಿದ್ದೆ ತಾನೇ, ಅರ್ಥ ಮಾಡ್ಕೋಬೇಕು ತಾನೇ.
ಅಯ್ಯೋ ಏನು ಅರ್ಥ ಮಾಡ್ಕೊಂಡಾರು ಏನೋ ಕಾಣಕನಪ್ಪ ನಿಜವಾಗ್ಲೂ. ಅದೇನು ಕತೆ ಏನೋ ಅರ್ಥವೇ ಹಾಕಿಲ್ಲ ಒಂದೇ ಅವ್ರದ್ದು.
ಈಗ ಬರ್ತಾ ಇದ್ದಾಳಂತ?
ಓ ಬರ್ತಾ ಇದ್ದಾಳಂತೆ.
ಬರಲಿ ಬಿಡಿ, ಏನು ಮಾಡೋಕ್ಕಾಗದು, ಬದಲು ಬರಲಿ ಇರ್ಲಂತೆ, ನೋಡೋಕ್ಕಾಯ್ತದೆ. ಓ ಈಗ ಬಂದ್ರಾ? ಕವಿತಾ ತಗೋ ಬ್ಯಾಗ್ನ. ಅದೇ ಮಾವ ನಾನು ಹೊರಡ್ತೀನಿ. ಅಲ್ಲ ಈಗ ಬಂದು ಯಾರೇ ಹೊರಡ್ತೀನಿ ಅಂತೀರಲ್ಲ, ಒಂಚೂರು ಊಟ ಗೀಟ ಮಾಡಿ. ಇಲ್ಲ ಇಲ್ಲ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ. ನನ್ನ ಫ್ರೆಂಡ್ ರೂಮಲ್ಲಿ ಇರ್ತೀನಿ ನಾನು. ನಾನು ಮನೆ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಗಂಟೆ ಇಲ್ಲಿ ಇರಲಿ.
ಯಾಕನಪ್ಪ ಮನೆ ಮೇಲೆ ಒಂದು ಮಾತುಕತೆ ಬರ್ತದೆ ಹೋಯ್ತದೆ, ಅದಕ್ಕೆ ಮನೆ ಬಿಟ್ಟೆ ಬಂದಾರ.
ನೋಡಿ, ನನ್ನ ಹೆಂಡತಿ ಇಲ್ಲಿ ಇರೋದ್ರಿಂದ ನಿಮಗೆ ಪ್ರಾಬ್ಲಮ್ ಆದರೆ ಹೇಳ್ಬಿಡಿ, ಕರ್ಕೊಂಡು ಹೋಗ್ತೀನಿ. ಉಪದೇಶ ಮಾತ್ರ ಕೊಡೋಕೆ ಬರಬೇಡಿ.
ಅಲ್ಲ ಅವತ್ತು ಹೊಟ್ಟೆ ಹಿಡಿತೈತಿ, ಇವತ್ತು ಮನೆ ಹಿಡಿಯಕ್ಕಿಲ್ವಾ ಅದಲ್ಲ. ಪಾಪ ಯಾಕೆ ಸುಮ್ಮನೆ ಹಿಂಗೆ ಮನೇಲಿ ರಗಳೆ ರಾಮಾಯಣ ಮಾಡ್ಕೊಂಡಿರಿ ಅಂತ ಹೇಳಿದ್ದು ನಿಮಗೆ. ಅದು ಬಿಟ್ಬಿಟ್ಟು ಇರಬೇಡಿ ಅಂತ ಹೇಳಿದ್ವಾ, ಇರೋದು ಬೇಡ ಅಂತ ಹೇಳಿದ್ವಾ? ನನ್ನ ಮಗಳು ಬಂದಿರೋದು ನಮಗೆ ಖುಷಿನೇ ತಾನೇ.
ಆಯಿತು ಅತ್ತೆ, ನಮಗೆ ಭಾಳ ಮೋಸ ಮಾಡಿಬಿಟ್ಟಿದ್ದಾರೆ ಅವರು. ಇವಾಗ ನೋಡಿ, ಅವಳು ಕಿರಿ ಸೊಸೆ, ಅವಳಿಗೆ ಏನು ಕೊಡಬೇಕು ಕೊಡಬೇಕು ನನ್ನ ಹೆಂಡತಿಗೆ ಕೊಡಬೇಕಾಗಿತ್ತು.
ಅಯ್ಯೋ ಸುಮ್ಮನಿರಿ, ಬೀರು ಮುರಿದೋಗೋದು ಅನ್ಬಿಟ್ಟು ನಾನು ಅಂತ ಇದ್ದಿದ್ದೊಂದು ಜೊತೆ ವಾಳೆ ಜುಮ್ಕಿ ನಾನೇ ಕೊಟ್ಟಿವ್ನಿ. ಅದೇ ಯಾಕಂಗೆ ಮನೇಲಿ ಇಲ್ದೋದ್ರೆ ಉತ್ಪತ್ತಿ ಮಾಡಿರಿ ನೀವು? ಏನು ಜಗಳಾಡಕ್ಕೆ ಇಷ್ಟವೇನ ನಿಮಗೆ? ಅದೇನು ಬುದ್ಧಿ ಕಲ್ತಿದ್ರೋ ಏನೋ ಕಾಣಪ್ಪ, ಅರ್ಥ ಮಾಡ್ಕೋಬೇಕು. ಹೇಳ್ತಾನೆ ನೀವು ಬರೋ ಉದ್ದಕ್ಕೂ ರೀ ಹೆಂಗೆ ಕಣ್ರಿ ಹಿಂಗೆ ಕಣ್ರಿ ಈ ಥರ ಈ ಥರ ಅಂತ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ವಲ್ಲ ನೀವು.
ಏಯ್ ದಡ್ಡಿ ಹಂಗೆ ಆಡ್ಬೇಡ ನೀನು, ಹೇಳ್ತಾ ಇದ್ದೀನಿ ಕೇಳು. ನಿನಗಿರೋದು ಕಣೆ ಅಧಿಕಾರ, ಹಿರಿ ಸೊಸೆ ಆದವಳು ನೀನು, ನಿನಗೆ ಅಧಿಕಾರ ಇರೋದು. ನಿನ್ನ ಅಧಿಕಾರ ನೀನು ಪಡ್ಕೊಳಕ್ಕೆ ನಿನ್ಗೆ ಯೋಗ್ಯತೆನೇ ಇಲ್ಲ ನಿನಗೆ.
ಸುಮ್ಮನೆ ಮತ್ತೆ ಏನು ಮಾತಾಡಬೇಡ. ಆಯ್ತು ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ.
ಇಲ್ಲ ಇಲ್ಲ, ಟೈಮ್ ಆಗುತ್ತೆ, ನಾನು ಹೊರಡ್ತೀನಿ. ನಾನು ನಾನು ಆದಷ್ಟು ಬೇಗ ಏನಾದರೂ ಒಂದು ಮನೆ ಮಾಡಿಬಿಟ್ಟು ನೀನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಗಂಟ ನೀನು ಆರಾಮಾಗಿರು ಇಲ್ಲಿ. ಸರಿ ಆಯಿತು, ಸುಮ್ಮನೆ ರೀ, ಒಂಚೂರು ಟೀ ಕಾಫಿ ಏನಾದ್ರು ಕುಡ್ಕೊಂಡು ಹೋಗಿ ಸಮಾಧಾನವಾಗಿ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ಇಲ್ಲ ಇಲ್ಲ, ಕೆಲಸ ಇದೆ ನನಗೆ, ಬರ್ತೀನಿ ನಾನು. ಕವಿತಾ ಬರ್ತೀನಿ ನಾನು.
ಸರಿ ರೀ ಆಯಿತು.
ಅಲ್ಲ ಹುಚ್ಚು ಬಡಿ ಅಂದಂಗೆ ಆಡ್ತಾನಲ್ಲ, ಇವ್ನಿಗೆ ಏನು ಬಂದಿರೋದು?
ಹಾಂ, ಏನು ಗೊತ್ತಾಯ್ಕಿಲ್ವಾ? ಅಲ್ಲ ಪಾಪ, ಆ ಪಾಟಿ ಆಸೆ ಮಾಡ್ತದೆ ಅಮ್ಮ, ಅದು ಉಳಿಸ್ಕೊಳಕ್ಕೆ ಯೋಗ್ಯತೆ ಅಲ್ವಲ್ಲ ಇವಕ್ಕೆ.
ಅಯ್ಯ ಅತ್ತೆ ಹುಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಕಣಪ್ಪ. ಏನು ಇವ್ರ ಸುಮ್ಕಿರತ್ತಾಗೆ, ಅದೇನೋ ಕಾಣೆತ್ತಾಗೆ, ಅದೇನೊಳ್ಳೆ ಬುದ್ಧಿಲ್ದಾಟ ಆಡೋದು. ಏನ ಈಗ ಏನೇನಾದ್ರೆ ಅವಳು ಒಡವೆ ಕೊಡಕ್ಕಿಲ್ಲ ಅಂತಿದ್ಲ ಪಾಪ. ಎಲ್ಲೋಗ್ಲಿ ಮೊದ್ಲು ಹಾಕೊಂಡೋಗಿ ಹಾಕೊಂಡೋಗಿ ಅಂದ್ಬಿಟ್ಟು ಅವಳೇ ಎಲ್ಲ ತಂದು ಕೊಡ್ತಾಳೆ. ಅವಳಿಗೆ ಅಂತ ಮಾಡ್ತಿದ್ದು ಒಡವೆ ತಾನೇ, ನನಗೆ ಇಸ್ಕೊಳಕ್ಕೆ ಬೇಜಾರು. ಅಂಥದ್ರಲ್ಲಿ ಇವರು ಈ ಥರ ಸುಮ್ಮನೆ ಇಲ್ದವ್ದೆಲ್ಲನೂ ಉತ್ಪತ್ತಿ ಮಾಡೋದು ಕುತ್ಕೊಂಡು. ಆಯಿತು, ಏನಾರು ಅವಳು ಕೊಡ್ಲಿಲ್ಲ ಅಂದಿದ್ರೆ ಅದೊಂಥರ ಹಾಕೊಂಡೋಗು ಎಲ್ಲಿಗೋದ್ರು ಇಸ್ಕೊಂಡೋಗು ಹಾಕೊಂಡೋಗು ಅಂದ್ಬಿಟ್ಟು ತಕೊ ಮಡಿಕು ಅಂತ ಕೊಟ್ಲು ಕಣವ ನನಗೆ. ನನ್ಗೆ ಬೇರೆ ಸರಿ ಇಲ್ಲ, ಅದಕ್ಕೆ ನಾನು ಬೆಳಕತ್ತಲ್ಲಿ ಮಡಗು ಅಂತ ಅಂದೆ. ಎಷ್ಟು ಹೇಳಿದ್ರು ಕೇಳಿದ್ರೆ ಹೇಳಿದ್ರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಇವರು. ಹಿಂಗಾದ್ರೆ ಹೆಂಗೆ ಮಾಡೋದು? ಅಯ್ಯ
ಅಲ್ಲ, ತಲೆ ಕೆಡ್ಸ್ಕೊಬೇಡ, ಒಂದು ನಾಲ್ಕು ದಿವಸ ಇರು, ಅವ್ರಿಗೆ ಅರ್ಥ ಆಯ್ತದೆ. ಅರ್ಥ ಆದ್ಮೇಲೆ ಬಂದು ಕರ್ಕೊ ಹೋಯ್ತದೆ. ಇನ್ನೇನು ಯಾವತ್ತಿದ್ರು ಎಲ್ಲಿಗೆ ಹೋದ್ರು ಕೊನೆಗೆ ಅಲ್ಲಿಗೆ ಹೋಗ್ಬೇಕು ಹೊರ್ತು ಎಲ್ಲಿಗೂ ಹೋಗೋಕ್ಕಿಲ್ಲ. ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ ನೀನು, ಆರಾಮಾಗಿರು, ಯತ್ನೆ ಮಾಡಬೇಡ, ಸರಿ ಆಯ್ತದೆ ಅಲ್ಲವಾ? ಇನ್ನೇನು ಮಾಡಿ ಈಗ ನಿನ್ನಿಂದೇನು ಜಗಳ ಬಂದಿಲ್ವಲ್ಲ, ಅವ್ರವ್ರು ಆಡ್ಕೊಂಡವ್ರೆ, ಅವ್ರವ್ರು ಸರಿಯಾದ ಕರ್ಕೊ ಹೋಯ್ತಾರೆ. ಸುಮ್ಕಿರು ನೀನು, ಸುಮ್ಮನೆ ಕಾಲ ಕಳಿಯತ್ತಾಗೆ.
ಹಂಗಲ್ಲ ಕಣಪ್ಪ, ನಮ್ಮನೆ ಕಷ್ಟ ಸುಖಗಳ ನಾವೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಬೇರೆ ಮಾಡ್ಕೊಳದಪ್ಪ. ಮನೆ ಬೇಸ್ಮಾಟ ಮಾಡಿಬಿಟ್ಟವ್ರೆ, ಮನೆ ಕಟ್ಟ ಕಾಸಿಲ್ದಾನೆ ಪರದಾಡ್ಕೊಂಡು ಅಷ್ಟೇ ಇದು ಮಾಡ್ತಾ ಕುಂತವ್ರೆ. ಅಂಥದ್ರಲ್ಲಿ ಇವರು ಅರ್ಥ ಮಾಡ್ಕೋಬೇಕು, ಇವರು ಅರ್ಥ ಮಾಡ್ಕೋಬಾರ್ದು. ಮಗ ಹುಟ್ಟಿವ್ರು ಏನು ಪ್ರಯತ್ನ? ತಂದೆ ತಾಯಿ ಕಷ್ಟ ಅರ್ಥ ಮಾಡ್ಕೊಳ್ದಾನೆ ಈ ವಯಸ್ಸಲ್ಲಿ ಎಲ್ಲ ಜವಾಬ್ದಾರಿ ಮೈ ಬೇಕು ಹಾಕೊಂಡು ಮಾಡಬೇಕು. ನಾಳೆ ಬರ ಏನಿದೆ ಅವ್ರಿಗೆ ಪಾಪ. ಇವರು ಸ್ವಲ್ಪನೂ ಅರ್ಥ ಮಾಡ್ಕೊಳ್ದಾನೆ ಹಂಗೆ ಬಾಯಿ ಬಂದಾಗ ಹಂಗೆ ಆಡ್ದಾಗ ಅವ್ರಿಗೆ ಎಷ್ಟು ಮನ್ಸು ಮೇಯಕ್ಕಿಲ್ಲ. ಏನು ಬುದ್ಧಿ ಕಲ್ತಿದಾರೋ ಏನೋ ಕಾಣೆ ಕಣಪ್ಪ ನಿಜವಾಗ್ಲೂ.
ಅಯ್ಯೋ, ಯಾರು ಏನು ಮಾಡೋಕ್ಕತ್ತದವ, ಇನ್ನೇನು ಮಾಡಿಯೇ? ಹೋಗು, ಒಲೆ ಕೊಡಲ್ಲ ಊಟ ಗೀಟವ, ಹೋಗೋ ಕೈ ಕಾಲು ಮಕ ತೊಳ್ಕೋಗಿ ಹೋಗಿ ಹೋಗು. ಬರ್ತಾನೆ ಅಂತ ತಲೆ ಕೆಡ್ಸ್ಕೊಬೇಡ, ಬರ್ದಾನೆ ಎಲ್ಲೋದದು, ಹೋಗು, ಬರಗಂಟ ಇರು ನಡಿ ನೀನು.
ಸರಿಯಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.